ಬಂದಿದೆ ಇದು ಪಣಿಯೂರು ಒಂದಲ್ಲ ಇದು ಇದು ಕರಿಮುಂಡನ ಅಥವಾ ಪಣಿಯೂರು ಕರಿಮುಂಡ ಇರಬೇಕು ಇದು ಅಪರೂಪಕ್ಕೆ ಬೇ ಬೇರೆದೆಲ್ಲ ಹಸಿರು ಸುಳಿ ಬರ್ತದೆ ಇದು ಸ್ವಲ್ಪ ಪಿಂಕ್ ಕಲರ್ ಸುಳಿ ನೋಡಿ ಅದು ಹೇ ಇದು ಇದು ಒಳ್ಳೆ ತಳಿಯೇನು ತಪ್ಪಿಲ್ಲ ಇದನ್ನ ಇದಕ್ಕೆ ಮಜೆಂತ ಫೋನ್ ಮಾಡಿದಾಗ ಮತ್ತು ಒಂದೊಂದು ಥರ ಅಂದ್ರಲ್ಲ ಸರ ಅವರು ಏನು ಗೊತ್ತಾ ನೋನ ನಾನು ಯಾರು ಯಾರು ಹೇಳಿದರು ನಿಮ್ಮ ಇಲ್ಲ ಅಣ್ಣ ಹಾಗಲ್ಲ ಏನು ಗೊತ್ತಾ ಏನೇ ಏನೇ ಹೇಳಿದ್ರು ನೂರಕ್ಕೆ ನೂರು ಅಲ್ಲಿ ಮಿಕ್ಸ್ ಬರಲೇ ಇಲ್ಲ ಅಂತ ಹೇಳೋಕ್ಕಾಗುತ್ತೆ ಇಲ್ಲ ಎಲ್ಲರೂ ಒಂದು ಬರ್ತದೆ ಇದು ಒಂದು ಇದು ಇದು ಒಳ್ಳೆ ತಳಿನೇ ಬಟ್ ಇದು ಪಣಿಯೂರು ಒಂದಲ್ಲ ಇದು ಎಲೆ ಆಕಾರ ಬೇರೆ ಇದೆ ಇದು ಇದು ಬಹುಶಃ ಅಲ್ಲಿ ಕರಿಮುಂಡೆ ಯಾವುದಾದ್ರು ಜಾತಿ ಇರಬೇಕಷ್ಟೇ ಅದು ಬಿಡಿ ಅದು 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 ಒಳ್ಳೆ ತಳಿನೇ ನಾವೇ ಹೇಳ್ತೀವಿ ನೂರಕ್ಕೆ ಎಂಬತ್ತರಷ್ಟು ಪಣಿಯೂರು ಒನ್ ಹಾಕಿ ಉಳಿದಿದ್ದು ಇಪ್ಪತ್ತು ಪರ್ಸೆಂಟ್ ಬೇರೆ ಎಲ್ಲ ಹಾಕಿ ನಿಮ್ಮ ತೋಟದಲ್ಲಿ ಇನ್ನೂ ಬೆಟ್ರ್ ಬರೋದು ಯಾವ್ದಾದ್ರು ಇರ್ಬೋದು ಅಂತ ಅದ್ ಯಾವ್ದು ಪಾಯಿಂಟ್ ಅಲ್ಲ ಇದು ಇದು ಹೆಂಗೆ ಇರಲಿ ಚೆನ್ನಾಗಿರ್ತದೆ ಇದೇ ನಿಮ್ಗೊಂದು ನೂರಕ್ಕೊಂದು ಐದು ಬಂದರೂ ಒಳ್ಳೆ ಖುಷಿನೇ ಪಡಿಬೇಕು ನೂರಿಂದ ಅಲ್ಲ ಇವನ್ ಹತ್ತರವರೆಗೆ ಓಕೆ ಆಯ್ತ ಅದೆಲ್ಲರೂ ಒಂದ್ ಬಳಿ ಆಗಿರ್ತದೆ ಇದಕ್ಕೆ ಈಗ ತಡೀರಿ ಗೊಬ್ಬರ ಏನು ಕೊಟ್ರಿ ನೆಟ್ಟ ಮೇಲೆ ಎಲ್ಲದಕ್ಕೂ ಗೊಬ್ಬರ ಏನು ಕೊಟ್ಟಿಲ್ಲ ಸರ್ ಈಗ ಈಗ ಹೇಳ್ತೀನಿ ಇಷ್ಟು ಚಂದ ಚಿಗರಕ್ ಶುರು ಆದಮೇಲೆ ಹ್ಮ್ ಒಂದು ಐವತ್ತು ಗ್ರಾಮ್ ನೈಂಟಿನಲ್ಲಿ ಕೊಡಿ ಐವತ್ತು ಗ್ರಾಮ್ ಸರ್ ಒಂದು ಕ್ಯಾನಿಗೆ ಹಾ ತೊತ್ತು ತೊತು ತೊತ್ತು ಸ್ಪ್ರೇ ಮಾಡಂಗಿಲ್ಲ ನೆಲಕ್ಕೆ ಕಾಳು ಗೊಬ್ಬರವನ್ನ ಕಾಳು ರೂಪದಲ್ಲಿ ಕೊಡಿ ಸ್ಪ್ರೇ ಪಿ ಎಲ್ಲ ಸುಮ್ನೆ ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಬರ್ತದಲ್ಲ ಇಪ್ಪತ್ತೈದು ರೂಪಾಯಿ ಕೆಜಿ ಐವತ್ತು ಕೆಜಿ ಬ್ಯಾಗು ಅದನ್ನು ನೆಲದ ನೆಲಕ್ಕೆ ಇದರಿಂದ ಒಂದು ಆರು ಇಂಚು ದೂರದಲ್ಲಿ ಐವತ್ತು ಗ್ರಾಮ್ ನೆಲಕ್ಕೆ ಕೊಡಿ ಆಮೇಲೆ ಆಮೇಲೆ ಒಂದು ಮಂಕರಿ ಮಳೆಗಾಲ ಮುಗಿಯೋದ್ರೊಳಗೆ ಮುಗಿತಾ ಇದ್ದಂಗೆ ಇನ್ನೊಂದು ಹದಿನೈದು ನಲ್ಲಿ ಐವತ್ತು ಗ್ರಾಮ್ ನೈಂಟಿನಾಲ್ ಕೊಟ್ಟು ಒಂದೊಂದು ಮಂಕರಿ ತಿಪ್ಪೆ ಗೊಬ್ಬರ ಕೊಡೋದು ಕೊಡುಗೆ ಗೊಬ್ಬರ ಅಂದ್ರೆ ಏನು ಗೊತ್ತಾ ಬೇಸಿಗೆಯಲ್ಲಿ ಬೇಸಿಗೆಯಲ್ಲಿ ಈ ಬುಡ ಓಪನ್ ಇರಬಾರ್ದು ಕಾಳು ಮೆಣಸಿನ ಬೇರು ಮೇಲಿನ ಮೇಲೆ ಇರ್ತದೆ ಅದಕ್ಕೆ ನೇರ ಬಿಸಿಲು ಬಿದ್ದು ಬಿಟ್ಟರೆ ಮುಂದೆ ಬೆಳವಣಿಗೆ ಬರೋದಿಲ್ಲ ಮತ್ತೆಂತ ಆಗೋದಿಲ್ಲ ಬೆಳವಣಿಗೆ ಬರೋದಿಲ್ಲ ಹಾಗೆ ಅದು ಬುಡದಲ್ಲಿ ಅದಕ್ಕೆ ಒಂದಷ್ಟು ಗೋ ತಿಪ್ಪೆ ಗೊಬ್ಬರ ಮುಚ್ಚಿಟ್ಟರೆ ಚಂದ ಬೆಳೀತದೆ ಇದು ಈಗಲೇ ಇಷ್ಟು ಬೆಳೆದಿದ್ದು ಇನ್ನು ನಿಮ್ಗೆ ಈ ವರ್ಷ ಮುಂದೆ ಮಳೆಗಾಲ ಬರದ್ರೂ ಒಂದು ಅಡಿ ಆರು ಅಡಿ ಹೋಗ್ಬಿಡ್ತದೆ ಒಂದು ಮೂರು ಮೂ ನಾಲ್ಕು ಅಡಿ ಎತ್ತರ ಹೋದ್ಮೇಲೆ ತುದಿ ಚೂಟ್ ಹಾಕ್ಬೇಕು ತುದಿ ಚೂಟ್ ಅದು ಹಿಂಗೆ ಒಂದೇ ಬಳ್ಳಿ ಮೇಲೆ ಹೋದ್ರೆ ನಿಮ್ಗೆ ಮರಕ್ಕೆ ಸಿಲಿಂಡರ್ ಆಗೋದಿಲ್ಲ ಒಂದು ನಮ್ಮ ಕುತ್ತಿಗೆ ಮಠ ಎದೆ ಮಠ ಕುತ್ತಿಗೆ ಮಟ್ಟ ಬಂದಾಗ ತುದಿ ಚೂಟ್ ಹಾಕುದು ಅವಾಗದ್ ಎರಡ್ ಎರಡು ಮೂರ್ ಮೂರು ಕವಲ್ ಆಗಿ ಮೇಲೆ ಹೋಗ್ಬೇಕು ಹಂಗೆ ಈಗಷ್ಟೇ ಐವತ್ ಗ್ರಾಮ್ ನೈಂಟಿ ನಾಲ್ ಅದ್ರ ಜೊತೆಗೆ ಇದು ಏನು ಬರ್ತದೆ ಎಂತ ಬರ್ತದೆ ಕೆಜಿ ಕೆಜಿ ಸರ್ ಕೆಜಿಗೆ ನೂರೈವತ್ತು ರೂಪಾಯಿ ಸರ್ ತೊತೊ ತೊತೋ ಅದಕ್ಕೆ ಹೇಳೋದು ನಾನು ಈಗ ಈಗ ನಿಮಗೆ ಮತ್ತಿನ್ನೇ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಒಳಗೆ ಯಾವ್ದು ಸಿಗ್ತದ ಕೆ ಜಿ ನೈನ್ ಟೇನಲ್ಲಿ ಅದನ್ನೂ ತಗೊಂಬನ್ನಿ ಹಂಗೆ ಅಮ್ಮ ಅಂಗಡಿ ನಮ್ಮ ಅಂಗಡಿಯೂ ಇಲ್ಲ ಅಂತಂದರೆ ನಿನ್ನ ಅಂಗಡಿ ಬೇಡ ನಾನು ಬೇರೆ ಅಂಗಡಿಗೆ ಹೋಗ್ತೀನಿ ಅಂತೇಳಿ ಮೂವ ಮೂವತ್ತು ರೂಪಾಯಿ ಒಳಗೆ ಕೆ ಜಿ ಇರಬೇಕು ಅದೇ ಸುಲಭ ಏನು ಗೊತ್ತಾ ಎಲ್ಲ ವಾಟರ್ ಸಲಭೆಯಲ್ಲಿ ಕೊಡ್ತಾರೆ ಇವರೆಲ್ಲ ಹೋದ್ರೆ ಕೊಡೋದೇ ಅದು ಅದು ಒಂದು ಕಾಸ್ಟ್ಲಿ ಎರಡನೇದು ಇಲ್ಲಿ ನೀವು ಅದೇ ಐವತ್ತು ಗ್ರಾಮ್ ಕೊಟ್ಟರೆ ನೆಗದು ಬಿದ್ದು ಹೋಗ್ತದೆ ಗಿಡ ಹಾಗಾಗಿ ನೀವು ಸಿಂಪಲ್ నైంటీ నౌల్సంది మూవత్ రూపాయ కేజి ఇక అంత ఈ అంగడ మంగ్ సిక్తుంది చీల చీల్దల్ బర్తుంది ఐవత్ కేజీ బ్యాగ్ మేలు సార్ అస్ కొడి ఆమె ఒన్నొందు బుట్టీ ఒన్నొందు మంక్రీ ఇదే గొబ్బర కొడి ధనం గొబ్బ్ర చంద బి ఇది యావే రో అలా ఏం సమస్య అలా ఏం తలకడ బేడ ಕಾಪಿ ಗಿಡ ಕಾಫಿ ಗಿಡ ಚಂದ ಬರ್ತದೆ ನಿಮ್ ಉಮೇಶ್ ನಾಯ್ಕರು ಎಂತ ಚಂದ ಮಾಡಿದ ನೋಡಿದ್ರಮ್ಗ ನಮ್ಗ ಅವ್ರ ತೋಟ ಮಾಡಲ್ಲ ಯಾರಿಗಾರು ತೋರ್ಸೋಣ ಅಂದ್ರೆ ಅದು ಬೆಸ್ಟ್ ಅದು ಕಾಪಿ ಗಿಡ ಬಹಳ ಸಾರಿ ಬರ್ತದೆ ನಿಮ್ಗೆ ಏನೇನು ತಲೆ ಕೆಡ್ಸ ಮುಂದಿನ ಮುಂದಿನ ವರ್ಷ ಎಷ್ಟೊತ್ತಿಗೆ ಕಾಪಿ ಹೂವಾಗಿರ್ಬೇಕು ಅಷ್ಟು ಬರ್ತದೆ ನೋಡಿ ಗಿಡ ಎಲ್ಲದಕ್ಕೂ ಕೊಡ್ಬೇಕು ಎಲ್ಲದಕ್ಕೂ ಐವತ್ತು ಗ್ರಾಮ್ ಕೊಡ್ಬೇಕು ಅದೆಂತ ಪಾಪ ಮಾಡಾಯ್ತಾ ಇದಕ್ಕೊಂದು ಗೊಬ್ಬರ ಕೊಟ್ಟು ಕೊಡ್ಲಿಲ್ಲ ಅಂದರೆ ಐವತ್ತು ಗ್ರಾಮ್ ನೈಂಟಿ ನಾಲ್ ಕಾಮನ್ ಐವತ್ತು ಗ್ರಾಮು ಕೆ ಜಿಗೆ ಮೂವತ್ತು ರೂಪಾಯಿ ಒಳಗಿನ ಗೊಬ್ಬರ ನೈಂಟಿ ನಾಲ್ ಹ್ಞೂ ಅಷ್ಟು ಮಾಡಿ ಓಕೆನಾ ರೈಟ್ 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 ಬಾಯ್ ಇವರೆಲ್ಲ ಪಾಪ ಇನ್ನೋಸೆಂಟ್ ರೈತರು ಎಲ್ಲರಿಗೂ ವಾಟರ್ ಸಾಲ ಕೊಟ್ಟು ಕಳಿಸ್ತಾರೆ ಕೇಸ್ ಹಾಕ್ಬೇಕು ಅಂಗಡಿಯವರ ಮೇಲೆ ಅಷ್ಟೇ ನಮಗಂತೂ ನೋಡಿ ನೋಡಿ ಅಯ್ಯೋ ಇಲ್ಲಿ ಸಿಕ್ಕಬಿಟ್ಟೆ ಇದೆ ಅಲ್ಲೇ ಜಾಸ್ತಿ ಇದೆ ಸರಿ ಯಾವುದೂ ಇಲ್ಲ ಹ್ಞೂ ರವಿಕುಮಾರ್ ಚನ್ನಗಿರಿ ಇವರು ಶಿವಕುಮಾರ್ ಹೊಸದವಳು ಶಿವಶಂಕರ್ ಹೊಸೌಡ ಇವರು ಹೊತ್ತು ಮಾತಾಡ್ತಾರೆ ಅದ್ರೂ ಗಡಿನಾಡು ರೈತರು ಅದೇ ಅಲ್ಲ ಗಡಿನಾಡು ಯಾಕೆ ತಮಿಳೆ ಬಟ್ ಕನ್ನಡ ಮಾತಾಡ್ತಾರೆ ಹಲೋ ಸರ್ ನಮಸ್ಕಾರ ಸರ್ ಫಾರ್ಮ್ ಟಿವಿಯಿಂದ

ಹ್ಞೂ ಪಪ್ಪಾಯ ಅಲ್ಲಿ ಏನು ಮಾಡಿ ಅಂದರೆ ಇಲ್ಲ ಅದನ್ನು ಪಪ್ಪಾಯವನ್ನು ಅಲ್ಲಿ ನಿಮಗೆ ಅಲ್ಟಿಮೇಟ್ಲಿ ನಿಮ್ಮ ಗುರಿ ಕಾಳು ಮೆಣಸು ಕಾಫಿ ಕರೆಕ್ಟಾ ಹಾಗಾಗಿ ಪಪ್ಪಾಯ ಒಂದು ಸರಿ ಹಾಕಿದರೆ ಒಂದು ಎರಡು ವರ್ಷ ಇರ್ತದೆ ಅಲ್ಲಿ ಹಾಕಿದ್ರೆ ತಪ್ಪಿಲ್ಲ ಅಥವಾ ಅದಕ್ಕೆ ಏನು ಕ್ರಾಸ್ ಯಾವುದೇ ಕ್ಲಾಶ್ ಇಲ್ಲ ಇದಕ್ಕೆ ಅದಕ್ಕೆ ಏನು ಕ್ಲಾಶ್ ಇಲ್ಲ ಆದರೆ ಸ್ಪೇಸಿಂಗು ನಿಮಗೆ ಪ್ರಾಬ್ಲಮ್ ಕ್ಲಾಶ್ ಆಗ್ತದೆ ಅದಕ್ಕೆ ನಾನು ಒಂದು ಒಂದು ಎರಡು ಮೂರು ಜನ ಹಾಕಿದವರಿಗೆ ಸಿಲ್ವರ್ ಓಕನ್ನ ಫಸ್ಟ್ ಪ್ರ ಹನ್ನೆರಡು ಬೈ ಹನ್ನೆರಡು ಲೇಔಟ್ ಮಾಡ್ಕೊಳ್ಳಿ ಎರಡು ಸಿಲ್ವರ್ನ ಮಧ್ಯದಲ್ಲಿ ಸಾಲಿಂದ ಸಾಲಿ ಬರೀ ನಾಲ್ಕು ಅಡಿ ಕೊಟ್ಟು ಸಾಲಲ್ಲಿ ಆರು ಅಡಿ ಕೊಟ್ಟು ಪಪ್ಪಾಯ ಹಾಕಿ ಪಪ್ಪಾಯಲ್ಲಿ ಬಾಳೆಯಲ್ಲಿ ಓಕೆ ಸೊ ಅಂದರೆ ಆ್ಯಕ್ಚುಲಿ ನಿಮಗೆ ಹಂಗೆ ಪಪ್ಪಾಯ ನಾಲ್ಕು ನಾಲ್ಕು ಭಾಳ ಹತ್ತಿರ ಆಯಿತು ಸಾಲಿನ ಸಾಲಿ ಅಂದ್ಕೊಂಡೆ ಅಂದರೆ ಸಿಕ್ಸ್ ಇಂಟು ಸಿಕ್ಸ್ ನಟ್ಬಿಡೋಣ ಒಂದು ಜಾಗ ಮಾತ್ರ ಸೇ ಪಪ್ಪಾಯ ನಡೋದು ನಡ್ದಿರೋ ಸಿಲ್ವರ್ ಮಾತ್ರ ನಟ್ಕೊಳೋಣ ನೋನು ನೋನು ನೋ ಪಪ್ಪ ಇದೊಂದು ಸಿಲ್ವರು ಟ್ವೆಲ್ ಬೈ ಟ್ವೆಲ್ ಟ್ವೆಲ್ ಬೈ ಟ್ವೆಲ್ ಸೆಂಟ್ರಲ್ ಒಂದ್ ಲೈನ್ ಸಿಕ್ಸ್ ಅಲ್ಲಿ ನೀವು ಪಪ್ಪಾಯ ಸೆಂಟ್ರಲ್ಲಿ ಸಿಕ್ಸ್ ಇಂಟು ಸಿಕ್ಸ್ ಒಂದ್ ಲೈನ್ ಹಾಕೋತೀನಿ ಆಮೇಲೆ ಸಿಲ್ವರ್ ಒಂದು ಹೇಳ್ತೀನಿ ಇನ್ನೊಂದು ಇಲ್ಲಿ ಅದು ಗೊತ್ತಾಯ್ತು ಅದು ನೀವ್ ಹೇಳೋದು ನಾಳೆದು ಒಂದ್ ಸಿಲ್ವರ್ ಲೈನ್ ಅನ್ನ ಹಿಡ್ಕೊಂಡು ಹೋದ್ರೆ ಅಲ್ಲಿ ಮದ್ ಎರಡು ಲೈನ್ ಮಧ್ಯದಲ್ಲಿ ಒಂದ್ ಪಪ್ಪಾಯ ಹಾಕ್ತೀನಿ ಕಳ್ಕಳಕ್ಕೆ ಏನಿಲ್ಲ ಆದ್ರೆ ಎರಡು ಲೈನ್ ಅನ್ನ ನೀವು ಸಿಲ್ವರ್ ಅನ್ನ ಲೆಕ್ಕಕ್ಕೆ ತಗೊಂಡಾಗ ಅದ್ರ ಮಧ್ಯ ಹನ್ನೆರಡು ಅಡಿ ಇದೆಯಲ್ವಾ ಅಲ್ಲಿ ಒಂದು ಪಪ್ಪಾಯ ಹಾಕಿದ್ರೆ ನೀವು ಕರೆಕ್ಟ್ ಎಲ್ಲಿ ಕಾಲುವೆ ತೆಗಿಬೇಕು ಅದೇ ಜಾಗದಲ್ಲಿ ಪಪ್ಪಾಯ ಬರ್ತದೆ ಅಲ್ಲ ನಾನು ಈಗ ನೀವು ಕಾಫಿಯನ್ನು ಕಾಳ್ಮೆಣ್ಸನ್ನ ಹಾಕೋದು ಅಲ್ಟಿಮೇಟ್ ಪ್ಲಾನ್ ತಾನೆ ಈಗ ಒಂದು ವರ್ಷಕ್ಕೆ ನಿಮಗೆ ಸಿಲ್ವರ್ ಹಾಕು ಚಂದ ಬಿಡ್ತದೆ ಈಗ ಸರಿಯಾಗಿ ಹತ್ತಿರ ಬೆಳೆದು ಬಿಡ್ತದೆ ಆವಾಗ ನೀವು ಈ ವರ್ಷ ಈವತ್ತಿನ ನೀವು ಸಿಲ್ವರ್ ಹಾಕಿ ಮುಂದಿನ ವರ್ಷ ಎಷ್ಟೊತ್ತಿಗೆ ಕಾಳ್ಮೆಣ್ಸ್ ಹಾಕಬಹುದು ಪಪ್ಪಾಯ ಇವತ್ ನೆಟ್ಟಿದ್ದು ನಿಮ್ಗೆ ಅದು ಪೂರ್ತಿ ಲೈಫ್ ಮುಗಿಯೋದಕ್ಕೆ ಎರಡು ವರ್ಷ ಬೇಕು ಅಲ್ಲಿವರೆಗೆ ಪಪ್ಪಾಯದ್ದು ಇವತ್ತಿನ ಟೆಂಪ್ರರಿ ಬೆಳೆಗೋಸ್ಕರ ಇದನ್ನ ಯಾಕೆ ಹಾಳು ಮಾಡ್ತೀರಿ ಆಮೇಲೆ ಕಾಳ್ಮೆ ಸಿಲ್ವರ್ ನಿಮ್ಗೆ ಚಂದ ಬೆಳೀತು ಅಂದ್ರೆ ಮುಂದಿನ ವರ್ಷ ಅಲ್ಲಿ ಕಾಫಿ ಹಾಕಕ್ಕೆ ಬರ್ತದೆ ಆವಾಗ ಅದನ್ನ ಎರಬೆರಿ ಒಂದ್ಸರಿ ಕಾಫಿ ಗಿಡ ನೆಟ್ಟ ಮೇಲೆ ಮಧ್ಯದಲ್ಲಿ ಕಾಲುವೆಲ್ವ ಆಗೋದಿಲ್ಲ ಡ್ಯಾಮೇಜ್ ಆಗ್ತದೆ ಹಂಗಾಗಿ ನಾನು ಅದನ್ನು ಇಟ್ಕೊಂಡು ಪಪ್ಪಾಯ ಮಾಡ್ಬೋದು ತಪ್ಪಿಲ್ಲ ಅದಕ್ಕೇನು ಇಲ್ಲ ಆದರೆ ಈಗ ಮುಂದೆ ನೀವು ಮುಂದಿನ ವರ್ಷ ಜೂನ್ ಹೊತ್ತಿಗೆ ನಡೆಯುವ ಕಾಳು ಮೆಣಸು ಮತ್ತು ಕಾಫಿಗೆ ತೊಂದರೆ ಆಗ್ಲಾರ್ದಂಗೆ ಈಗಲೇ ಪಪ್ಪಾಯ ಪ್ಲ್ಯಾನ್ ಮಾಡಬೇಕು ಪಪ್ಪಾಯ ಯಾರು ಹಾಕಿ ಕಾಫಿ ಯಾರು ಅಲ್ಲ ಸರಿ ಬಾಳೆ ಯಾರು ಹಾಕಿ ಅದಕ್ಕೆ ತಕ್ಕ ಸ್ಪೇಸಿಂಗ್ ಅಡ್ಜಸ್ಟ್ ಮಾಡಿ ಏನು ತೊಂದರೆ ಇಲ್ಲ ಮಾಡಿ ಹೆಂಗೆ ಮಾಡ್ಬೇಕು ಸರ್ಟ್ರಲ್ಲಿ ಏನು ಗೊತ್ತಾ ಫಸ್ಟ್ ನೀವು ಎಲ್ಲಿ ಈಗ ನೀವು ಹನ್ನೆರಡು ಬೈ ಹನ್ನೆರಡು ಹಾಕಿದಾಗ ಯಾವ ದಿಕ್ಕಿನಲ್ಲಿ ಈಗ ಹೇಳ್ತೀನಿ ಹನ್ನೆರಡು ಬೈ ಹನ್ನೆರಡು ಹಾಕಿದಾಗ ನೀವು ಯಾವ ದಿಕ್ಕಿನಲ್ಲಿ ನೋಡಿದ್ರೆ ಲೈನ್ ಕಾಣ್ತದೆ ಆದ್ರೆ ಡ್ರಿಪ್ ಅನ್ನ ಡ್ರಿಪ್ ಲ್ಯಾಟ್ರಲ್ ಅನ್ನ ಯಾವ್ದೋ ಒಂದ್ ದಿಕ್ಕಿನಲ್ಲಿ ಹಾಕ್ತೀರಿ ಅದನ್ನ ನಿಮ್ಮ ಸಿಲ್ವರ್ ಇಂದ ಲೈನ್ ಅಂತ ಲೆಕ್ಕ ತಕ್ಕೊಳ್ಳಿ ಆಯ್ತಾ ಅದು ಸಿಲ್ವರ್ ಲೈನು ಲೈನ್ ಅಲ್ಲಿ ಒಂದು ಇದನ್ನ ಏನು ಒಂದು ಪಪ್ಪ ಎರಡು ಎರಡು ಸಿಲ್ವರ್ ಮಧ್ಯ ಒಂದು ಪಪ್ಪಾಯ ಒಂದು ಪಪ್ಪಾಯ ಒಂದು ಪಪ್ಪಾಯ ಆಕಡೆ ಹೋಗೋದು ಅವಾಗ ಒಂದು ಆರು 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 ಆರಕ್ಕೆ ಪಪ್ಪಾಯ ಸಿಲ್ವರು ಬಿತ್ತು ಅದು ಎಲ್ಲಿ ನಿಮ್ಮ ಲ್ಯಾಟ್ರಲ್ ಲೈನ್ ಗುಂಟ ಹಾಂ ಮುಗೀತು ಆಮೇಲೆ ಎರಡು ಲ್ಯಾಟ್ರಲ್ಲು ಅಥವಾ ಎರಡು ಸಿಲ್ವರ್ ಲೈನ್ ಮಧ್ಯೆ ಹನ್ನೆರಡು ಅಡಿ ಗ್ಯಾಪ್ ಇದೆಯಲ್ವಾ ಅಲ್ಲಿ ಏನಕ್ಕಿದ್ರೆ ಎರಡು ಎರಡು ಲೈನ್ ಮಾರ್ಕ್ ಮಾಡಿ ಇದು ಈ ಲ್ಯಾಟ್ರಲ್ಲಿಂದ ನಾಲ್ಕು ಅಡಿಗೆ ಒಂದು ಅಲ್ಲಿಂದ ಮತ್ತೆ ನಾಲ್ಕು ಅಡಿಗೆ ಒಂದು ಅಲ್ಲಿಂದ ಮುಂದೆ ನಾಲ್ಕು ಅಡಿಗೆ ಮತ್ತೊಂದು ಸಿಲ್ವರ್ ಲೈನ್ ಬಂದಿತ್ತು ಹೌದು ಆಯಿತಾ ಇಲ್ಲಿ ಈಗ ಏನು ಈ ನೀವು ಲೆಟ್ರಲ್ಲಿ ಅನ್ನ ಲೈನ್ ಹಾಕೊಂಡ್ರಲ್ವ ಅದರಲ್ಲಿ ಪಪ್ಪಾಯವನ್ನು ಆರಡಿಗೊಂದು ಹಾಕ್ಕೊಂಡು ಹೋಗಿ ಸರ್ ಅವಾಗ ಏನಾಯ್ತು ಕೇಳಿದ್ರೆ ನಾಲ್ಕು ಲೈನಿಂದ ಲೈನ್ ನಾಲ್ಕು ಗಿಡದಿಂದ ಗಿಡಕ್ಕೆ ಆರಾಯ್ತು ಪಪ್ಪಾಯ ಆಯಿತಾ ಇಷ್ಟು ಮಾಡ್ಕೊಂಡು ನೀವು ಮಾಡಿ ಮುಂದೆ ಆವಾಗ ಅದು ಗಿಡದ ಬೆಳವಣಿಗೆ ನೋಡ್ಕೊಂಡು ನೀವು ಸಿಲ್ವರ್ನ ಮೇಲೆ ಕಾಳುಮಂಡಿಸಿ ಹಾಕೋದ್ರಂತೆ ಇಲ್ಲಿ ಪಪ್ಪಾಯ ಲೈನಲ್ಲಿ ಕಾಫಿ ಬರ್ತದೆ ಮುಂದೆ ಎರಡು ವರ್ಷ ಆದಮೇಲೆ ಕಾಫಿ ಪಪ್ಪಾಯ ತೆಗಿತೀರಿ

ಈಗ ಈಗ ಒಂದು ಒಂದು ಸೀಸನ್ ಒಂದು ವರ್ಷ ಮುಂದಿನ ಜೂನ್ವರೆಗೆ ಚಿಲ್ಲಿ ಹಾಕಕಟ್ಟಿಲ್ಲ ಏನೂ ತಪ್ಪಿಲ್ಲ ಒಂದ್ರ ದುಡ್ಡು ಬಂದ್ರ ದುಡ್ಡು ಬರಲಿ ಯಾಕೆ ಕಳ್ಕತೀರಿ ನಾಲ್ಕ್ ತಿಂಗ್ಳು ಅಷ್ಟೇ ಹಾ ಅದೇ ಅಲ್ಲ ಅದನ್ನಾರು ಹಾಕಿ ಒಂದ್ ಮತ್ತೊಂದು ಕ್ರಾಪಾರ ಹಾಕಿ ಮುಂದಿನ ಜೂನ್ವರೆಗೆ ಇಟ್ಸಾರ ಬೇಕಾರೆ ಆ ಕಳೆ ತೊಂದರೆ ಇಲ್ಲ ಇಲ್ಲ ಪಪ್ಪಾಯ ಇರ್ತದಲ್ಲ ಆಗಲ್ಲ ಆಮೇಲೆ ಇಲ್ಲ ಪಪ್ಪಾಯ ಅನ್ ಹಾ ನಾಕ್ ತಿಂಗ್ಳತಿಕ ಪಪ್ಪಾಯ ಯಾವುದು ಆಮೇಲೆ ಕಳೆಗೆ

ಇದು ಅಡಿಕೆ ಮತ್ತು ಇದಕ್ಕೆ ಕೊಟ್ಟು ಐವತ್ತು ಐವತ್ತು ಆರ್ಡರ್ ಮಾಡಿದ್ವಿ ಅಲ್ಲ ಇವತ್ತು ದುಡ್ಡು ಹಾಕ್ಸ್ಕೊಂಡಿದ್ರ ಹಾ ಸರ್ ಅದು ಹೊಳಲ್ಕೆರೆವರೆಗೆ ಬಂದ್ರು ಅವರು ಆಮೇಲೆ ಫೋನ್ ಮಾಡಿ ಲೊಕೇಶನ್ ಎಲ್ಲ ತಗೊಂಡ್ರು ಕಡೆಗೆ ಇಲ್ಲ ದೂರ ಆಯ್ತು ಓಕೆ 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 ನೂರ್ ಗಿಡ ಗೊತ್ತಾಯ್ತು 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 ನೂರ್ ಗಿಡದ ಪ್ರಕರಣ ಮೊನ್ನೆ ಅದು ಅನಂತಪುರಕ್ಕೆ ಹೋಗಿತ್ತು ಗಾಡಿ ಆ ಸರ್ ಇಲ್ಲ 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 ಅದು ಗೊತ್ತಾಯ್ತು ಈಗ ಅದನ್ನ ಅದನ್ನ ನನ್ನ ಮಾತಾಡಿದ್ ನಾನು ಕೇಳಿಸ್ಕೊಂಡಿದೀನಿ ಅದನ್ನ ಬೇರೆ ಬೇರೆ ಜೊತೆಗೆ ಅರ್ಜೆಂಟ್ ನಿಮ್ಮ ಆ ಪಾಯಿಂಟ್ ನಿಂದ ನಿಮ್ಮಲ್ಲಿ ನೂರ್ ಕಿಲೋಮೀಟರ್ ಇತ್ತಂತೆ ಕರೆಕ್ಟಾ ಅದೇ ಅದು ವಯಬಲ್ ಅಲ್ಲ ಅಂತೇಳಿ ಗಾಡಿ ಮನುಷ್ಯ ಹೇಳಿ ಅದನ್ನ ಆಮೇಲೆ ನಿಮಗೆ ನೀವು ಬೇರೆ ರೂಟ್ ಅಲ್ಲಿ ಹೋಗುವ ಕೊಡಬಹುದು ಅಂತ ಹೇಳಿ ಹೇಳಿ ಅದನ್ನ ಇದು ಮಾಡಿದಾರೆ ಅದನ್ನ ಮೊದಲೇ ಹೇಳ್ಬೇಕು ಏನು ಗೊತ್ತಾ ಈಗ ನೀವೇ ಗಾಡಿ ಓಡ್ಲಿ ನಮ್ದೇ ಗಾಡಿ ಓಡ್ಲಿ ತೊಂಬತ್ತು ತೊಂಬತ್ತು ನೂರ ಎಂಬತ್ತು ಕಿಲೋಮೀಟರ್ ಎಷ್ಟು ಎಷ್ಟಾಯ್ತು ಒಂದ್ ಗಾಡಿಗೆ ಒಂದ್ 1 ಕಿಲೋಮೀಟರ್ ನಾವ್ 20 ರೂಪಾಯಿ ಕೊಡ್ತೀವಿ ಅಲ್ಲಿಗೆ ಆ ಅದು ಅದು ಹಂಗಾಗಿ ಎಲ್ಲ નેશનಲ್ નેશનಲ್ ವೇಸ್ಟ್ ಆಗ್ತದೆ ಬಟ್ ಇಲ್ಲ ಅದನ್ನ ಅದಕ್ಕೆ ಬೇರೆ ಆಲ್ಟರ್ನೇಟಿವ್ ಅಲ್ಲದೆ ನಿಮ್ಮತ್ರ ನಿಯರೆಸ್ಟ್ ಈಗ ನಿಮಗೆ ಸಂ durumagindura ಯಾವದ ರೂಟಿನ್ ಹುಡುಕಿ ಇರ್ತಾರೆ ಹತ್ರ ಇತ್ತು ನಾನು ಅದಕ್ಕೆ ಸರ್ ನನ ನಂಗಲ್ಲ ಅದನ್ನ ನನಗಿ ಅದಕ್ಕೆ ಗಣೇಶಿಗೆ ಡೈವರ್ಟ್ ಮಾಡುವಾಗ ಅದಕ್ಕೆ ಬೇರೆ ರೂಟ್ ಅಲ್ಲಿ ನಿಮಗೆ ಕೊಡೋದನ್ನ ಪ್ಲಾನ್ ಮಾಡಿರ್ತಾರೆ ಅಣ್ಣ ನೆಕ್ಸ್ಟ್ ಟ್ರಿಪ್ ಅಲ್ಲಿ ಮಾಡ್ತಾರ ಅಷ್ಟೇ ಇಲ್ಲ ಇಲ್ಲ ನಾನು ಅವರು ಹತ್ರ ಅದು ಕೆಲವೊಮ್ಮೆ ಏನು ಗೊತ್ತಾ ಇವರು ರಾತ್ರಿ ಮೊನ್ನೆ ಹಬ್ಬ ಬೇರೆ ಇತ್ತು ಆವಾಗ ಅವ ಡ್ರೈವರ್ ಫೋನ್ ಮಾಡ್ಕೊಂಡು ತಿಮ್ಮಣ್ಣ ಅಂತ ಹೇಳಿ ಫೋನ್ ಮಾಡಿರ್ತರ ಆ ಟೈಮ್ನಲ್ಲಿ ಆ ಟೈಮ್ ನಲ್ಲಿ ಇವರು ಡಿಸಿಶನ್ ತಗೊಂಡಿರ್ತಾರೆ ಕಡಿ ಬಿಡಿ ಅಂದ್ರೆ ಎಕ್ಸಾಕ್ಟ್ ಅದು ಗೂಗಲ್ ಇಲ್ಲ ಸರ್ ಈಗ ಅದೆಲ್ಲ ಕರೆಕ್ಟು ಸರ್ ಎರಡ್ನೂರು ಕಿಲೋಮೀಟರ್ ಕಿಲೋಮೀಟರ್ ಈಗ ನಿಮ್ಮ ಹತ್ರ ಅದಿಷ್ಟನ್ನು ಅಂತ ನೀವು ಕೊಡ್ತೀರಾ ನಮಗೂ ವೈಬಲ್ ಆಗಬೇಕಲ್ವಾ ನಾವು ಎನಿವೇರ್ ಇನ್ ಕರ್ನಾಟಕ ಮೂರು ರೂಪಾಯಿ ಅಂತ ಒಂದು ನಾಲ್ಕಾರು ಮೂರಾರು ರೂಪಾಯಿ ವ್ಯತ್ಯಾಸ ಆದ್ರೆ ಓಕೆ ಇದು ಏಕಾಏಕಿ ನೂರಾರು ಕಿಲೋಮೀಟರ್ ಅಂದ್ರೆ ಆಗೋದಿಲ್ಲ ಅದಕ್ಕೆ ಅದಕ್ಕೆ ಆಲ್ಟರ್ನೇಟ್ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ಕೊಡ್ತಾರೆ

ಅದು ನೀವು ರಾಶಿ ಅದು ಎಫ್ ಸ್ಟ್ಯಾಂಡರ್ಡ್ ಪ್ರಕಾರನು ಗೊಬ್ಬರ ಇ ಸಿ ಆರ್ ಇರ್ತದೆ ಕರೆಕ್ಟಾ ಆರಿಂದ ಎಂಟರಲ್ಲಿ ಇರ್ತದೆ ಅಂದ್ರೆ ಅದ್ರ ಅದ್ರಲ್ಲಿ ಉಪ್ಪಿನ ಅಂಶ ಇರ್ತದೆ ಅದು ನೀವು ಸುಮ್ಮನೆ ಹಾ ಸಾಲ್ಟು ಅದನ್ನ ನೀವು ರಾಶಿ ಹಾಕಿಟ್ರು ನೀರು ಇವಾಪೊರೇಟ್ ಆಗ್ತದಲ್ವಾ

ಹಾಂ ಹ್ಞೂ ಫೈವ್ ಬೇಕು ಹ್ಞೂ ಅಯ್ಯೋ ಯಾಕೆ ಚಿಂತೆ ಮಾಡ್ತೀರಿ ನಾವೀಗ ನಮ್ಮ ನರ್ಸರಿನಲ್ಲೇ ಈ ವರ್ಷ ಎಲ್ಲ ಯಾವಾಗ ಖಾಲಿಯಾಗಿ ಭಾಳ ದಿನ ಆಯಿತು ಅದಕ್ಕೆ ಒಂದೂವರೆ ಒಂದೂವರೆ ಲಕ್ಷ ಮೂರು ಲಕ್ಷ ಗಿಡ ಮಾಡೋದಕ್ಕೆ ಈಗಲೇ ನಮ್ಮ ಬೀಜ ಕೇಳಿ ಡಿಸೆಂಬರ್ ಒಂದನೇ ತಾರೀಕಿಗೆ ಮಡಿಯಲ್ಲಿ ಬಿತ್ತದ ಮಾಡಿದ್ದೀವಿ ನಿಮಗಾಗಿ ಎಷ್ಟು ಯಾ ಎಷ್ಟು ಈ ವರ್ಷ ಮತ್ತೆ ಇಲ್ಲ ಈ ಸರಿ ಕರೆಕ್ಟ್ ಜೂನ್ ಒಂದನೇ ತಾರೀಕಿಗೆ ನೀವು ಯಾವ ಗಿಡ ಕೇಳಿ ಅದು ನಮ್ಮ ಹತ್ರ ರೆಡಿ ಇರ್ತದೆ ಅದನ್ನು ನಾವು ಈ ಸರಿ ಈಗಲೇ ಅದಕ್ಕೆ ಕರೆಕ್ಟೆಲ್ಲ ಡೇಟ್ ಪ್ಲ್ಯಾನ್ ಮಾಡಿದ್ದೀವಿ ಹಾಗಾಗಿ ಹಂಗ ನಿಮಗೆ ಜೂನ್ ತಿಂಗಳ ಒಂದನೇ ತಾರೀಕಿಗೆ ಎಷ್ಟು ಬೇಕಾದ್ರೂ ಕೊಡ್ತೀವಿ ಎಷ್ಟಂದ್ರೆ ಎಷ್ಟು ಕೊಡ್ತೀವಿ ಈ ವರ್ಷ ಏನಾಗಿದೆ ಗಿಡ ಗಿಡ ತಯಾರಾಗಕ್ಕೆ ಲೇಟಾಗಿ ನಾವು ಕತೆ ಹೇಳಿ ಹೇಳಿ ಎಲ್ಲರಿಗೂ ಬೇಜಾರಾಗಿದೆ ನಂಗಾಗಿ ಅಯ್ಯ ನಾನ್ ಎಲ್ಲ ಮೋಹಿತ್ ನಗರ ಗೊತ್ತಿದ್ಕೊಂಡು ಊರ್ ಮೇಲೆ ಹೇಳೋ ನಾನೇ ಎಕರೆ ಲೋಕಲ್ ಹೇಳಿ ಹಾಗಾಗಿ ಅದೇನು ಮಾಡಕ್ ಬರೋದಿಲ್ಲ ಮುಂದಿನ ಜೂನ್ ರೆಡಿ ಇರುತ್ತೆ ಸರ್ ಏನ್ ಸಮಸ್ಯೆ ಇಲ್ಲ ಐದು ನಾವೊಂದು ಐದು ಲಕ್ಷ ಗಿಡ ಮಾಡ್ತೀವಿ ಈಗ ಈಗ ಹೇಳ್ತೀನಿ ಈಗ ನಿಮಗೆ ಹೋಗುಣಿ ಹಾಕದ್ರೆ ನೀವು ಹಿಂಗೆ ಬೆಂಗಳೂರಿಂದ ಊರಿಗೆ ಹೋಗಬೇಕಾದ್ರೆ ತುಂಬಸ್ಕೊಂಡು ಹೋಗಿ ನಮ್ಮ ತಂಡಗ ತಂಡ ನರ್ಸರಿ ಎರಡೆರಡು ದಿನಕ್ಕೆ ಒಂದು ಟ್ರಿಪ್ ಬರ್ತಾ ಇದೆ ಎಲ್ಲ ಖಾಲಿ ಎಲ್ಲ ಖಾಲಿ ಎಲ್ಲ ಖಾಲಿ ನೀವು ಯಾವಾಗ ಸದ್ಯದಲ್ಲಿ ಹೋಗೋದಿದ್ರೆ ನಿಮ್ಗೆ ಐವತ್ತು ನೂರ ಬೇಕಾದ್ರೆ ಕಾರಲ್ಲಿ ಇಟ್ಕೊಂಡು ಹೋಗ್ಬೇಡಿ ಇಲ್ಲಾಂದ್ರೆ ಬೆಸ್ಟ್ ಬೆಸ್ಟ್ ಅದು ಇನ್ನೊಂದು ಇನ್ನೊಂದು ದಿನದವರೆಗೆ ಅಲ್ಲಿ ಹಿಂಗೆ ಬರ್ತಾ ಇರ್ತದೆ ಹ್ಮ್ ಅದು ಒಂದು ಅಂದ್ರೆ ಮುಂದಿನ ಜೂನಿಗಂತೂ ಕೊಟ್ಟೆ ಕೊಡ್ತೀವಿ ಏನು ಸಮಸ್ಯೆ ಇಲ್ಲ ಹಾ ಸರಿ ತೀರಾ ತೀರಾ ಗಡಬಡೆ ಬೇಡ ಈಗೆಲ್ಲ ಇಲ್ಲಿ ಇಲ್ಲಿ ಹ್ಯಾಂಡ್ಸು ಚೇಂಜ್ ಆಗಿದ್ದಾರೆ ಬಟ್ ಅದು ನಿಮ್ಮದು ಮೆನ್ಷನ್ ಇದೆ ನಾನು ನೋಡಿದ್ದೀನಿ ನಿಮಗೆ ಸೋಮವಾರ ಅಷ್ಟೊತ್ತಿಗೆ ಹೊಸಬ್ರ ಚಾರ್ಜ್ ತಗೊಂಡು ಕೃತಿಕ ಅಂತೇಳಿ ಚಾರ್ಜ್ ತಗೊಂಡು ಅವರೆಲ್ಲ ಹಳವರಿಗೆ ಮಾತಾಡಿ ಅಲ್ಲಿ ಇದು ಮಾಡಿ ರೀಕನೆಕ್ಟ್ ಆಗ್ತಾರೆ ಈಗ ಹಬ್ಬ ಹಬ್ಬ ಮುಂದ ಮೇಲೆ ಅದು ಮಾನಸ ಬೇರೆ ಕಡೆ ಬೇರೆ ಇದಕ್ಕೆ ಹೈಯರ್ ಎಜುಕೇಷನ್ಗೆ ಹೋದ್ರು ಹಂಗಾಗಿ ಅದನ್ನ ಈಗ ಹ್ಯಾಂಡ್ಸ್ ಚೇಂಜ್ ಆಗಿ ನಿಮಗೆ ಫಾಲೋ ಅಪ್ ಮಾಡ್ತಾರೆ ಅದಲ್ಲಿ ಅಲ್ಲಿ ಪಕ್ಕ ಇದೆ ಅದು ಆ ಡೇಟಿಗೆ ನಿಮಗೆ ಇವರಿಗೆ ಇನ್ಫಾರ್ಮ್ ಮಾಡಿ ಕೋರ್ಡಿನೇಟ್ ಮಾಡ್ತಾರೆ

ನೋಡಿ ಊರಲ್ಲೆಲ್ಲ ಓಡಿಸ್ತಾರೆ ನೀವ್ ಓಡಿಸ್ಲಿಲ್ಲ ಅಂದ್ರೆ ಜನ ನಗ್ತಾರೆ ಕರೆಕ್ಟಾ ಮತ್ತೆ ಅಲ್ಲ ಅದಕ್ಕಿಂತ ಬರೀ ನಗದಂದಲ್ಲಿ ಇವರು ಬಡವರು ಅಂತ ಅನ್ಕೋತಾರೆ ಶ್ರೀಮಂತರು ಅಂದ್ರೆ ಈಗ ನೂರ್ ನೂರ್ ಟ್ರಿಪ್ ಹೊಡೆದವ ಸಾಧಾರಣ ಮನುಷ್ಯ ಇನ್ನೂರ್ ಹೊಡೆದವ ಶ್ರೀಮಂತ ಹಂಗಾಗಿ ನೀವು ಹೊಡ್ಲಿಲ್ಲ ಅಂದ್ರೆ ಬಡವರು ಅಂತ ಅನ್ಕೋತಾರೆ ಹಂಗಾಗಿ ಅದು ಮಣ್ಣು ಮಣ್ಣು ತೆಗೀರಿ ರೂಟ್ ಫೋರ್ ನಿಮಗೆ

Kim са no натиod мискаre ген do kanтаде